ಧಾರವಾಡದಲ್ಲಿ ವಿನಯ್ ಕುಲಕರ್ಣಿ ಕುಟುಂಬ ಸಾವಿರಾರು ಮರಗಳನ್ನ ನಾಶ ಮಾಡಿದ ಆರೋಪ ಕೇಳಿ ಬಂದಿದೆ. ಒಂದೆಡೆ ಸಂರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಅಕ್ರಮವಾಗಿ ರಸ್ತೆ ನಿರ್ಮಿಸೋದಕ್ಕೆ ಮರಗಳನ್ನ ಕಡಿಯಲಾಗಿದೆ. ಮತ್ತೊಂದು ಕಡೆ ಕುಲಕರ್ಣಿ ಕುಟುಂಬ ಖರೀದಿಸಿದ ಮೂವತ್ತೆಂಟು ಎಕರೆಯಲ್ಲಿ ಮರಗಳಿಗೆ ಕೊಡಲಿ ಪೆಟ್ಟು ಬಿದ್ದಿದೆ. ಇದೆಲ್ಲವೂ ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿಯೇ ನಡೆದಿದೆ. ಖಾಸಗಿ ಜಮೀನಿನ ಒಂದೆರಡು ಮರ ಕಡಿಯೋದಕ್ಕೆ ಅನುಮತಿ ಕಡ್ಡಾಯ. ಆದ್ರೆ ಇಲ್ಲಿ ನೂರಾರು ವರ್ಷಗಳಿಂದ ಬೆಳೆದಿದ್ದ ಮರಗಳನ್ನ ನಾಶ ಮಾಡಲಾಗಿದೆ. ಅರಣ್ಯ ರಕ್ಷಣೆ ಮಾಡಬೇಕಾದ ಅಧಿಕಾರಿಗಳೇ ಇಲ್ಲಿ ಕಳ್ಳದಂಧೆಗೆ ಸಹಕಾರ ನೀಡಿದ್ದಾರೆ. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಇತ್ತ ಗಮನ ಹರಿಸಬೇಕಿದೆ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. Asianet Suvarna news ಕ್ಯಾಮೆರಾ ಕಂಡ ತಕ್ಷಣ ಸ್ಥಳದಿಂದ ಫಾರೆಸ್ಟ್ ಗಾರ್ಡ್ಸ್ ಓಡಿ ಹೋಗಿದ್ದಾರೆ. ರಾಜ್ಯದ ಜನ ಬಿಸಿಲಿನ ಬೇಗೆಗೆ ಬೆಂದು ಹೋಗಿದ್ದಾರೆ. ಈ ಮಧ್ಯೆ ಮುಂದಿನ ನಾಲ್ಕು ದಿನ ಹಗುರ ಮಳೆ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರು, ಮೈಸೂರು, ಹಾಸನ, ಕೊಡಗು, ಚಾಮರಾಜನಗರ ಸೇರಿದಂತೆ ಹಲವು ಕಡೆ ಮಳೆಯಾಗಲಿದೆ. ಕೆಲವು ಕಡೆ ಆಲಿಕಲ್ಲು ಮಳೆಯಾಗುವ ಸಾಧ್ಯತೆ ಇದ್ದು ನಾಳೆ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಏಪ್ರಿಲ್ ಮೂರರಿಂದ ಏಪ್ರಿಲ್ ಐದರವರೆಗೆ ಉಷ್ಣತೆಯು ಎರಡರಿಂದ ಮೂರು ಡಿಗ್ರಿ ಇಳಿಯುವ ಸಾಧ್ಯತೆ ಇದೆ ಎಂದು ಮಾಹಿತಿ ನೀಡಲಾಗಿದೆ. ಸಣ್ಣ ಕಲ್ಲು ತಾಗಿದ್ರೂ ಕೂಡ ನೋವಾಗುತ್ತೆ. ಆದ್ರೆ ಇಲ್ಲಿಯ ಭಕ್ತರು ಮುಳ್ಳಿನ ರಾಶಿಯ ಮೇಲೆಯೇ ನಡೆದಾಡ್ತಾರೆ. ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಕಿತ್ತನೂರು ಗ್ರಾಮದ ಆಂಜನೇಯ ಜಾತ್ರೆಯ ಪ್ರಯುಕ್ತ ಮುಳ್ಳಿನ ರಾಶಿ ಮೇಲೆ ನಡೆಯುವ ಪದ್ಧತಿ ಇದೆ. ಹರಕೆ ಹೊತ್ತ ಭಕ್ತರು ಮುಳ್ಳಿನ ರಾಶಿಯ ಮೇಲೆ ನಡೆದುಕೊಂಡು ಹೋಗ್ತಾರೆ. ಬಳ್ಳಾರಿ, ವಿಜಯನಗರ, ದಾವಣಗೆರೆ, ಚಿತ್ರದುರ್ಗ ಸೇರಿ ಸುತ್ತಲಿನ ಜನರು ಈ ಜಾತ್ರೆಗೆ ಬರ್ತಾರೆ. ಯಾವುದೇ ರೀತಿಯ ಕಷ್ಟವಿರ್ಲಿ, ನೋವಿರ್ಲಿ, ಇಲ್ಲಿ ಹರಕೆ ಹೊತ್ತುಕೊಂಡ್ರೆ ಎಲ್ಲವೂ ಈಡೇರುತ್ತೆ ಅನ್ನುವ ನಂಬಿಕೆ ಇದೆ. ಧಾರವಾಡದಲ್ಲಿ ವಿನಯ್ ಕುಲಕರ್ಣಿ ಕುಟುಂಬ ಸಾವಿರಾರು ಮರಗಳನ್ನ ನಾಶ ಮಾಡಿದ ಆರೋಪ ಕೇಳಿ ಬಂದಿದೆ. ಒಂದೆಡೆ ಸಂರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಅಕ್ರಮವಾಗಿ ರಸ್ತೆ ನಿರ್ಮಿಸೋದಕ್ಕೆ ಮರಗಳನ್ನ ಕಡಿಯಲಾಗಿದೆ. ಮತ್ತೊಂದು ಕಡೆ ಕುಲಕರ್ಣಿ ಕುಟುಂಬ ಖರೀದಿಸಿದ ಮೂವತ್ತೆಂಟು ಎಕರೆಯಲ್ಲಿ ಮರಗಳಿಗೆ ಕೊಡಲಿ ಪೆಟ್ಟು ಬಿದ್ದಿದೆ. ಇದೆಲ್ಲವೂ ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿಯೇ ನಡೆದಿದೆ. ಖಾಸಗಿ ಜಮೀನಿನ ಒಂದೆರಡು ಮರ ಕಡಿಯೋದಕ್ಕೆ ಅನುಮತಿ ಕಡ್ಡಾಯ. ಆದ್ರೆ ಇಲ್ಲಿ ನೂರಾರು ವರ್ಷಗಳಿಂದ ಬೆಳೆದಿದ್ದ ಮರಗಳನ್ನ ನಾಶ ಮಾಡಲಾಗಿದೆ. ಅರಣ್ಯ ರಕ್ಷಣೆ ಮಾಡಬೇಕಾದ ಅಧಿಕಾರಿಗಳೇ ಇಲ್ಲಿ ಕಳ್ಳದಂಧೆಗೆ ಸಹಕಾರ ನೀಡಿದ್ದಾರೆ. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಇತ್ತ ಗಮನ ಹರಿಸಬೇಕಿದೆ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. Asianet Suvarna news ಕ್ಯಾಮೆರಾ ಕಂಡ ತಕ್ಷಣ ಸ್ಥಳದಿಂದ ಫಾರೆಸ್ಟ್ ಗಾರ್ಡ್ಸ್ ಓಡಿ ಹೋಗಿದ್ದಾರೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.